ಬಾಹ್ಯಾಕಾಶ ಕ್ಷೇತ್ರದಲ್ಲಿ isro ಮೈಲುಗಲ್ಲನ್ನ ಸಾಧಿಸಿದೆ. PSLV C-49 ಯಶಸ್ವಿ ಉಡಾವಣೆಯಾಗಿದ್ದು, ಆಂಧ್ರದ ಶ್ರೀಹರಿಕೋಟಾದಿಂದ ಯಶಸ್ವಿ ಉಡ್ಡಯನ ಆಗಿದೆ. ಭಾರತದ ಜೊತೆ ವಿದೇಶಿ ಉಪಗ್ರಹಗಳು ಕೂಡ ಉಡಾವಣೆಯಾಗಿದ್ದು ಯಶಸ್ವಿಯಾಗಿ ಕಕ್ಷೆಯನ್ನ ಸೇರಿದೆ. ಎಲ್ಲ 10 ಉಪಗ್ರಹಗಳು ಕಕ್ಷೆ ಸೇರಿದ ಭಾರತದ ಭೂ ಪರಿವೀಕ್ಷಣಾ ಉಪಗ್ರಹ ಈಗ ಯಶಸ್ವಿಯಾಗಿ ತನ್ನ ಕಕ್ಷೆಯನ್ನ ಸೇರಿದೆ. ಅದರಲ್ಲೂ ಮುಖ್ಯವಾಗಿ ಭಾರತದ ಜೊತೆ ವಿದೇಶಿ ಉಪಗ್ರಹಗಳ ಉಡಾವಣೆ ಕೂಡ ನಡೆದಿತ್ತು. ಆಂಧ್ರದ ಶ್ರೀಹರಿಕೋಟಾದಿಂದ ಈಗ ಯಶಸ್ವಿಯಾಗಿ ಕಕ್ಷೆ ಸೇರಿದೆ 10 ಉಪಗ್ರಹಗಳು. PSLV C-49 ಯಶಸ್ವಿಯಾಗಿ ಉಡಾವಣೆಯಾಗಿದೆ.
Ignition.
You have just watched a majestic liftoff of PSLV C-49 carrying EOS-01 with 9 co-passenger satellites, and the Range Operations Director has confirmed the liftoff and that the performance of PS1 is normal.
जी हाँ, अभी आपने देखा प्रमोचन यान का लिफ्ट ऑफ बहुत ही सामान्य तरीके से बढ़ता हुआ और ये गर्जना करता हुआ।
ಜೈ ಹಿಂದ್ ಸನ್ಮಾನ ಕಾರ್ಯಕ್ರಮದಲ್ಲಿ ಸೈನಿಕರ ತ್ಯಾಗದ, ಸಾಹಸದ, ಶೌರ್ಯದ ಕಥೆಗಳನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ಆ ಸೈನಿಕ ಉಗ್ರರ ದಾಳಿಯಲ್ಲಿ ಕಾಲಿಗೆ ಗುಂಡೇಟು ಬಿದ್ದು ನರಳಾಡ್ತಾ ಇದ್ರು. ಆದ್ರೂ ಛಲ ಬಿಡದೆ ಕೆಚ್ಚೆದೆಯಿಂದ ಹೋರಾಡಿದ ಧೀರ, ರಕ್ತದ ಮಡುವಿನಲ್ಲೇ ಉಗ್ರರನ್ನ ಗುಂಡಿಟ್ಟು ಹೊಡೆದುರುಳಿಸಿದ ಸೇನಾನಿ. ಕೆಚ್ಚೆದೆಯಿಂದ ಉಗ್ರರ ವಿರುದ್ಧ ಹೋರಾಡ್ತಾ ಇದ್ದ ಸಂದರ್ಭದಲ್ಲಿ ಆ ಸೇನಾನಿಗೆ ಕುಟುಂಬದ ನೆನಪೂ ಇಲ್ಲ, ಪ್ರಾಣ ಭಯ ಕೂಡ ಇಲ್ಲವಾಗಿತ್ತಂತೆ. ಉಗ್ರರ ನೆಲಕಚ್ಚಿಸಿ ದೇಶ ರಕ್ಷಣೆ ಮಾಡುವುದೇ ಮುಖ್ಯವಾಗಿತ್ತು. ಹೀಗೆ ಕೆಚ್ಚೆದೆಯಿಂದ ಹೋರಾಡಿದ ಕಾರವಾರದ ಸೇನಾನಿ ಬಗ್ಗೆ ಹೇಳ್ತೀವಿ ಇವತ್ತಿನ ಬ್ರೇವರಿ ಅವರ್ನಲ್ಲಿ.
ಹೀಗೆ ಎದೆ ಉಬ್ಬಿಸಿ ವಿಜಯದ ಸೇನಾ ಪದಕವನ್ನ ಹೆಮ್ಮೆಯಿಂದ ಗೌರವದಿಂದ ಪಡೆದುಕೊಳ್ಳುತ್ತಿರುವ ಈ ಸೇನಾನಿ ಉತ್ತರ ಕನ್ನಡ ಜಿಲ್ಲೆಯ ಕಾರವಾರ ತಾಲೂಕಿನ ಗಡಿ ಗ್ರಾಮದ ಮಾಜಾಳಿಯವರು. 1992ರಲ್ಲಿ 19ನೇ ವಯಸ್ಸಿನಲ್ಲೇ ಭಾರತೀಯ ಸೇನೆಗೆ ಸೇರಿದವರು. ಈ ದೇಶ ರಕ್ಷಕನ ಹೆಸರೇ ರಘುವೀರ್ ನಾಯ್ಕ್. ಹೆಸರಿಗೆ ತಕ್ಕಂತೆ ದೇಶ ರಕ್ಷಣೆಯಲ್ಲಿ ವೀರತನಗೈದ ರಘುವೀರ್ ಮೊದಲು ಕಾರ್ಯನಿರ್ವಹಿಸಿದ್ದು ಜಮ್ಮು ಕಾಶ್ಮೀರದ ದೋಡಾ ಜಿಲ್ಲೆಯಲ್ಲಿ. ಬಳಿಕ ಕಾರ್ಗಿಲ್, ಅಸ್ಸಾಂ, ಅರುಣಾಚಲ ಪ್ರದೇಶ, ಗುಲ್ಮಾರ್ಗ್, ಶ್ರೀನಗರ ಹೀಗೆ ವಿವಿಧೆಡೆ ದೇಶ ಸೇವೆ ಮಾಡಿದ್ದಾರೆ. ಗಡಿಯಲ್ಲಿ ಉಗ್ರರನ್ನ ಹಿಮ್ಮೆಟ್ಟಿಸಿದ ರಘುವೀರ ಈಗ ಗುಜರಾತಿನ ಜಾಮ್ನಗರದಲ್ಲಿ ದೇಶ ಸೇವೆ ಮಾಡುತ್ತಿದ್ದಾರೆ.
1999 ಜುಲೈ 26ರಂದು ಅಸ್ಸಾಂನ ಕೋಕ್ರಾಜಾರ್ ಜಿಲ್ಲೆಯ ಭೂತಾನ್ ಗಡಿಯಲ್ಲಿ ರಘುವೀರ್ ಇದ್ದ ಬೆಟಾಲಿಯನ್ಗೆ ಸುಮಿತ್ ಶರ್ಮಾ ಕಂಪನಿ ಕಮಾಂಡರ್ ಆಗಿ ಕಾರ್ಯನಿರ್ವಹಿಸುತ್ತಿದ್ರು. ಇವರ ಬೆಟಾಲಿಯನ್ನಲ್ಲಿ 15 ಸೈನಿಕರ ತಂಡ ಇತ್ತು. ಉಗ್ರರು ಗಡಿ ನುಸುಳಲು ತಯಾರಿ ನಡೆಸಿದ್ದಾರೆ ಎಂಬ ಗುಪ್ತಚರ ಮಾಹಿತಿ ಸಿಕ್ಕಿದ ತಕ್ಷಣ ಕಾರ್ಯಪ್ರವೃತ್ತರಾಯಿತು ಟೀಮ್. ರಘುವೀರ ಹಾಗೂ ತಂಡ ಉಗ್ರರ ವಿರುದ್ಧ ಕಾರ್ಯಾಚರಣೆಗೆ ಮುಂದಾಯಿತು. ಅಷ್ಟೊತ್ತಿಗೆ ಆಳೆತ್ತರದ ಹುಲ್ಲುಗಾವಲಿನಲ್ಲಿ ಅಡಗಿ ಕುಳಿತಿದ್ದ ಉಗ್ರರು ನೇರವಾಗಿ ರಘುವೀರ್ ತಂಡದ ಮೇಲೆ ಗುಂಡಿನ ದಾಳಿ ನಡೆಸಿದ್ದರು. ಈ ಸಂದರ್ಭದಲ್ಲಿ ರಘುವೀರ್ ನಾಯ್ಕ್ ಎಡಗಾಲಿಗೆ ಗುಂಡು ತಗುಲಿ ರಕ್ತದ ಮಡುವಿಗೆ ಜಾರಿ ಬಿಡುತ್ತಾರೆ. ರಕ್ತದ ಮಡುವಿನಲ್ಲಿ ಬಿದ್ದಿದ್ದರೂ ರಘುವೀರ್ ಮತ್ತೆ ಎದ್ದು ಕೆಚ್ಚೆದೆಯಿಂದ ಹೋರಾಡಿ ಇಬ್ಬರು ಉಗ್ರರನ್ನ ಹೊಡೆದುರುಳಿಸುತ್ತಾರೆ. 8 ಉಗ್ರರನ್ನ ಹೊಡೆದುರುಳಿಸುತ್ತಾರೆ. ಈ ಸಾಧನೆಗಾಗಿ ರಘುವೀರ್ ನಾಯ್ಕ್ಗೆ ಕೇಂದ್ರ ಸರ್ಕಾರ ಸೇನಾ ಪದಕ ನೀಡಿ ಗೌರವಿಸಿದೆ. 2001ರಲ್ಲಿ ಸೇನಾ ಪದಕ ನೀಡಿ ಗೌರವಿಸಲಾಗಿದೆ. 2006ರಲ್ಲಿ ನಡೆದ ಮತ್ತೊಂದು ಕಾರ್ಯಾಚರಣೆಗೆ ಚೀಫ್ ಆರ್ಮಿ ಸ್ಟಾಫ್ ಪ್ರಶಸ್ತಿ ಕೂಡ ಸಿಕ್ಕಿದೆ.
ಮಗ ಆರ್ಮಿ ಸೇರಿದ್ದರು. ಅದಕ್ಕಾಗಿ ನಮಗೆ ಎಲ್ಲರಿಗೆ ಆನಂದ ಆಯಿತು. ನಮಗೆ ಅವನಿಗೆ ಎರಡು ಹುಡುಗರು ಉಂಟು. ಅದರ ಬಗ್ಗೆ ಅವನಿಗೆ ಹುಡುಗ ಸೇರಬೇಕು ಆರ್ಮಿ ಅಂತ ನಮಗೆ ಆಸೆ ಉಂಟು.
ರಘುವೀರ್ ಅವರದ್ದು ಅವಿಭಕ್ತ ಕುಟುಂಬ. ತಾಯಿ, ಹೆಂಡತಿ, ಇಬ್ಬರು ಗಂಡು ಮಕ್ಕಳ ತುಂಬು ಸಂಸಾರ. ಇಬ್ಬರು ಗಂಡು ಮಕ್ಕಳಲ್ಲಿ ಓರ್ವನನ್ನ ಭಾರತೀಯ ಸೇನೆಗೆ ಸೇರಿಸಬೇಕೆಂಬ ಮಹದಾಸೆ. ಅಪ್ಪನಂತೆ ಮಗನೂ ದೇಶ ಸೇವಕನಾಗಲಿ ಎಂಬುದು ಎಲ್ಲರ ಆಶಯ. ಕುಟುಂಬವನ್ನ ಕಾರವಾರದಲ್ಲಿ ಬಿಟ್ಟು ದೂರದ ಗುಜರಾತಿನ ಗಡಿಯಲ್ಲಿ ದೇಶ ಸೇವೆ ಮಾಡುತ್ತಿರುವ ರಘುವೀರ್ ಎಲ್ಲರಿಗೂ ಪ್ರೇರಣೆ.
उसको सेना मेडल भी मिला है उसको, इसलिए हम लोगों को खुशी भी थी। उसको अभी आर्मी के लिए उसको 27 हो गया, तो फिर भी उसने अच्छे तरह से काम भी किया उधर।
ಈ ಧೀರ ರಘುವೀರ್ ಹೆಚ್ಚುವರಿಯಾಗಿ 2 ವರ್ಷಗಳ ಕಾಲ ದೇಶ ಸೇವೆಗೆ ಲಿಖಿತವಾಗಿ ಬರೆದು ಒಪ್ಪಿಗೆ ಪತ್ರ ನೀಡಿದ್ದಾರೆ.
ನಾವು ಮತ್ತು ರಘುವೀರ್ ಅದು ಇಬ್ಬರು ಒಂದು ಯೂನಿಟ್ನಲ್ಲಿ ಇದ್ದಾರೆ. ಅದಕ್ಕಾಗಿ ಅವು ನಮ್ಮದು ಪೋಸ್ಟಿಂಗ್ ಆಗ ಕೋಕ್ರಾಜಾರ್ ಡಿಸ್ಟಿಕ್ನಲ್ಲಿ ಆಗಿದೆ. ಕೋಕ್ರಾಜಾರ್ನಲ್ಲಿ ಕಾಜಲ್ಗಾಂವ್ ಏರಿಯಾ ಇದೆ, ಅದು ತಾಲೂಕಾ. ಅಲ್ಲಿ ಅವರು ಆಪ್ರೇಷನ್ ಹೋಗಿದೆ. ಆ ಟೈಮಿಗೆ ಅವರು ಉಗ್ರವಾದಿ ಕಾಂಟ್ಯಾಕ್ಟ್ ಆಗಿದೆ. ಆ ಟೈಮ್ಗೆ ಅವನಿಗೆ ಒಂದು ಬುಲೆಟ್ ಕಾಲಿನಲ್ಲಿ ಇಟ್ಟಿದೆ. ಅದಕ್ಕೆ पैर में लगाया. ಆಮೇಲೆ ಅವರು ಒಂದು ಉಗ್ರವಾದಿಗೆ ಹೊಡಿದೆ, ಸತ್ತೋಯ್ತು ಅದು. ಆಮೇಲೆ ಅವರು ಸ್ವಲ್ಪ ಅವ್ರಿಗೆ ಆ ನಂತರ ಅವರಿಗೆ ಗೊತ್ತಾಗಿದ್ದು ನಮ್ಮ ಕಾಲಿನಲ್ಲಿ ಗುಳಿ ಲಗ್ ಗಯಾ ಕರ್ಕೆ.
ಆಮೇಲೆ ಅವರು ಬಂದಿದೆ. ಆಮೇಲೆ ನಾವು ಇಬ್ಬರು ಏನು ಅಚೀವ್ ಇದೆ, ಅವರು ಆ ಟೈಮಿಗೆ ಏನು ಮನೆಯದು ಯಾವ್ದು ಬರೋದಿಲ್ಲ, ಏನು ಬರೋದಿಲ್ಲ. ಮೇನ್ ಟಾರ್ಗೆಟ್ ಇದು, ಟಾರ್ಗೆಟ್ ಅಚೀವ್ ಮಾಡೋದು ಅಷ್ಟೇ. ನಾವು ಇಬ್ಬರು ಹೋಗ್ತಾ. ಆಮೇಲೆ ಅವರು ಪೋಸ್ಟಿಂಗ್ 41 RRನಲ್ಲಿ ಹೋಗಿದೆ. ಅಲ್ಲಿ ಅವರಿಗೆ ಅವನು ಬೇರೆ ಆಪ್ರೇಷನ್ನಲ್ಲಿ ಅವನಿಗೆ ಸೇನಾ ಪ್ರಶಂಸಾ ಪತ್ರ ಸಿಕ್ಕಿದ್ದು, Chief of the Army Staff.
ದೇಶ ಸೇವೆಯೇ ಮೂಲಮಂತ್ರ. ಇಷ್ಟಕ್ಕೆ ನಿಲ್ಲದ ನನ್ನ ದೇಶ ಸೇವೆ ಮುಂದೆ ರಘುವೀರ ಮಗನ ರೂಪದಲ್ಲಿ ಮುಂದುವರಿಯುತ್ತೆ ಎಂಬ ಆಶಾಭಾವನೆ ರಘುವೀರ್ ಮತ್ತು ಕುಟುಂಬದ್ದು. Hats off to you ರಘುವೀರ್. Darshan Naik, News18 Kannada, Karwar.
Jai Hind ಸನ್ಮಾನ ಕಾರ್ಯಕ್ರಮದ ಪ್ರಾಯೋಜಕರು co powered by AB Properties ಮತ್ತು ಬೆನಕಾ ಗೋಲ್ಡ್, ಸ್ಪೆಷಲ್ ಪಾರ್ಟ್ನರ್ ನಮ್ಮ 11, health partner Satpushti Noni, beverage partner Kothas coffee. ಇನ್ನುಳಿದ ಸುದ್ದಿ ನೋಡೋಣ ಬ್ರೇಕ್ ಆದ್ಮೇಲೆ. ಇದರಲ್ಲೂ ಕೂಡ ಸಿಸಿಬಿ ಪೊಲೀಸರು ಹುಡುಕಾಟವನ್ನ ಮಾಡ್ತಾ ಇದ್ದಾರೆ. ಮಾಜಿ ಮೇಯರ್ಗಾಗಿ 5 ಸಿಸಿಬಿ ತಂಡಗಳು ಶೋಧವನ್ನ ನಡೆಸ್ತಾ ಇದ್ದು, ಅಕ್ಟೋಬರ್ 18ರಂದು ಮೊಬೈಲ್ ಅನ್ನ ಸ್ವಿಚ್ ಆಫ್ ಮಾಡಿಕೊಂಡಿದ್ದಾರೆ ಮಾಜಿ ಮೇಯರ್, ನಾಪತ್ತೆಯಾಗಿದ್ದಾರೆ. ಅಲ್ಲಿನಿಂದ ಇವತ್ತಿನವರೆಗೂ ಹುಡುಕಾಟ ಹಾಗೆ ನಡೀತಾ ಇದೆ. ಆದ್ರೆ ಇನ್ನೂ ಕೂಡ ಮಾಜಿ ಮೇಯರ್ ಸಿಸಿಬಿ ಅಧಿಕಾರಿಗಳಿಗೆ ಸಿಕ್ಕಿಲ್ಲ. ಸರ್ಕಾರಿ ಸ್ವಾಮ್ಯದ ಕಟ್ಟಡದಲ್ಲಿ ಅಡಗಿದ್ರು ಮಾಜಿ ಮೇಯರ್. ಕೈ ಶಾಸಕರಿಂದ ಮಾಜಿ ಮೇಯರನ್ನ ಬಚಾವ್ ಮಾಡೋದಕ್ಕೆ ಪ್ಲಾನ್ ಕೂಡ ಮಾಡಲಾಗಿತ್ತು. ಪೊಲೀಸರಿಗೆ ಗೊತ್ತಾಗ್ತಾ ಇದ್ದಂತೆ ಸಂಪತ್ ರಾಜ್ ಎಸ್ಕೇಪ್ ಆಗಿದ್ದಾರೆ. ಅದರಲ್ಲೂ ಪ್ರಮುಖವಾಗಿ ಫ್ಯಾಮಿಲಿ ಸಮೇತ ಎಸ್ಕೇಪ್ ಆಗಿದ್ದಾರೆ ಸಂಪತ್ ರಾಜ್. ಬ್ಯಾಪ್ಟಿಸ್ಟ್ ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಆಗಿದ್ದಂತಹ ಸಂಪತ್ ರಾಜ್ 2 ದಿನ ಬೆಂಗಳೂರಲ್ಲೇ ಇದ್ರಂತೆ. ಆ ನಂತರ ಸಂಪತ್ ರಾಜ್ಗೆ ಸಹಕಾರವನ್ನ ಕೊಟ್ಟಿದ್ದು ಶಾಸಕನ ವಿಚಾರಣೆ ಮಾಡಿರುವ ಅವರನ್ನ ವಿಚಾರಣೆ ಮಾಡುವ ಸಾಧ್ಯತೆ ಕೂಡ ಇದೆ. ಯಾಕಂದ್ರೆ ಅವರೇ ಅವರ ಎಸ್ಕೇಪಿಗೆ ಸಹಕಾರ ಕೊಟ್ಟಿದ್ದಾರೆ ಅನ್ನುವಂತಹ ಅನುಮಾನ, ಅದ್ರ ಆ ವಿಚಾರವನ್ನು ಕೂಡ ಸಿಸಿಬಿ ಅಧಿಕಾರಿಗಳು ಹೇಳ್ತಾ ಇದ್ದಾರೆ. ಸೊ ಸೂಕ್ತ ಸಾಕ್ಷ್ಯಾಧಾರಗಳಿಗಾಗಿ ಕಾಯ್ತಾ ಇದೆ ಈಗ ಸಿಸಿಬಿ. ಇನ್ನು ಸಂಪತ್ ರಾಜ್ ಸಂಪರ್ಕದಲ್ಲಿದ್ದ 50ಕ್ಕೂ ಹೆಚ್ಚು ಜನರನ್ನ ಆಲ್ರೆಡಿ ವಿಚಾರಣೆ ಮಾಡಲಾಗಿದೆ. ಬ್ಯಾಪ್ಟಿಸ್ಟ್ ಆಸ್ಪತ್ರೆಯ 15 ಸಿಬ್ಬಂದಿಯನ್ನ ವಿಚಾರಣೆ ಮಾಡಲಾಗಿದ್ದು, ಸ್ನೇಹಿತರು, ಕುಟುಂಬಸ್ಥರು, ಪರಿಚಯಸ್ಥರನ್ನ ಕೂಡ ಈಗಾಗಲೇ ಸಿಸಿಬಿ ಅಧಿಕಾರಿಗಳು ವಿಚಾರಣೆ ಮಾಡಿದ್ದಾರೆ. ಶತಾಯಗತಾಯ ಹಿಡಿದೇ ಹಿಡಿತೇವೆ ಅಂತ ಹೇಳ್ತಾ ಇದ್ದಾರೆ ಸಿಸಿಬಿ ಅಧಿಕಾರಿಗಳು. ಡಿಜೆ ಹಳ್ಳಿ, ಕೆಜೆ ಹಳ್ಳಿ, ನಾಗರಹೊಳೆ, ಮೈಸೂರಲ್ಲೂ ಕೂಡ ಶೋಧವನ್ನು ನಡೆಸಲಾಗಿದೆ. ಮಹಾರಾಷ್ಟ್ರದ ಎಲ್ಲಾ ಕಡೆ ಮಾಜಿ ಮೇಯರ್ಗಾಗಿ ಹುಡುಕಾಟವನ್ನು ನಡೆಸಿದ್ದಾರೆ. ಸಂಪತ್ ರಾಜ್ಗಾಗಿ 30ಕ್ಕೂ ಹೆಚ್ಚು ಪೊಲೀಸರು ತಲಾಶನ್ನ ಕೈಗೊಂಡಿದ್ದಾರೆ. ಆದ್ರೆ ಇಲ್ಲಿ ಅವರಿಗೂ ಕೂಡ ಯಾವುದೇ ಸುಳಿವು ಸಿಕ್ಕಿಲ್ಲ. ಸಂಪತ್ ರಾಜ್ ಹುಡುಕಾಟವನ್ನ ಮಾಡ್ತಾ ಇದ್ರು ಕೂಡ ಸಂಪತ್ ರಾಜ್ ಕೈಗೆ ಸಿಗದೆ ಚಳ್ಳೆ ಹಣ್ಣು ತಿನ್ನಿಸ್ತಿದ್ದಾರೆ.
ಕೇರಳ ಮಾಜಿ ಗೃಹ ಸಚಿವನ ಪುತ್ರನ ಬೇನಾಮಿ ಆಸ್ತಿಯ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಬೇನಾಮಿ ಆಸ್ತಿಯನ್ನ ಪತ್ತೆ ಹಚ್ಚಿದೆ ಜಾರಿ ನಿರ್ದೇಶನಾಲಯ. ಬೇನಾಮಿಯಾಗಿ ಡ್ರಗ್ ಪೆಡ್ಲರ್ನ ಬಳಸಿದ್ದ ಬಿನೇಶ್ ಕೋಡಿಯೇರಿಗೆ ಬೇನಾಮಿಯಾಗಿದ್ದವರು ಹಾಗಾದ್ರೆ ಯಾರು ಗೊತ್ತಾ? ಅಕ್ರಮ ಹಣ ವರ್ಗಾವಣೆ ಮಾಡೋದಕ್ಕೆ ರೂಪಿಸಿದಂತಹ ಪ್ಲಾನ್ ಯಾವ ರೀತಿಯಾಗಿತ್ತು? ಡ್ರಗ್ ಪೆಡ್ಲರ್ ಬಳಸಿದಂತಹ ಬೇನಾಮಿ ಯಾರು ಹಾಗಾದ್ರೆ? ಇವೆಂಟ್ ಮ್ಯಾನೇಜ್ಮೆಂಟ್ ಕಂಪನಿ ತೆರೆದು ಅದರಲ್ಲಿ ನಡೀತಾ ಇದ್ದಿದ್ದು ಏನು? ಬೇನಾಮಿದಾರರಿಗೆ ಈಗ ಸಂಕಷ್ಟ ಉಂಟಾಗಿದೆ, ಬಿನೇಶ್ ಕೋಡಿಯೇರಿಗೂ ಕೂಡ ಕಂಟಕ ಉಂಟಾಗಿದ್ದು. ಇದು News18 Kannada ಎಕ್ಸ್ಕ್ಲೂಸಿವ್ ಸ್ಟೋರಿ. ಬಿನೇಶ್ ಸಂಪರ್ಕಿತರೆಲ್ಲರಿಗೂ ಕೂಡ ಈಗ ಶಾಕ್ ಆಗುವಂತಹ ಸಂದರ್ಭ. ಬೇನಾಮಿದಾರರಿಗೂ ಸಂಕಷ್ಟ, ಬಿನೇಶ್ ಕೋಡಿಯರಿಗೂ ಕಂಟಕ. ಯಾವ ರೀತಿಯಾಗಿ ಈಗ ಬೇನಾಮಿಯಾಗಿ ಆ ಒಂದು ಈವೆಂಟ್ ಮ್ಯಾನೇಜ್ಮೆಂಟ್ ಮೂಲಕ ಆ ಒಂದು ಕೆಲಸಗಳ ಕಾರ್ಯಗಳು ಏನೇ ನಡೀತಾ ಇತ್ತು ಅನ್ನೋದು. ಎರ್ನಾಕುಲಂನ ರಿಯಾನ್ ಇವೆಂಟ್ ಕಂಪನಿ, ಬೆಂಗಳೂರಿನ ಯೋಶ್ ಈವೆಂಟ್ಸ್ ಮ್ಯಾನೇಜ್ಮೆಂಟ್ ಕಂಪನಿ, ಬಿನೀಶ್ ಅಧೀನದಲ್ಲಿದ್ದಂತಹ ಈ ಎರಡು ಬೇನಾಮಿ ಕಂಪನಿಗಳು ಮೊಹಮ್ಮದ್ ಅನೂಪ್, ರಿಜೇಶ್ ರವೀಂದ್ರನ್ ಇದರ ನಿರ್ದೇಶಕರಾಗಿದ್ರು. ಬಿನೀಶ್ ವ್ಯವಹಾರದ ಬಗ್ಗೆ ಇಡಿ ಬಳಿ ಒಪ್ಪಿಕೊಂಡಿದ್ದಾರೆ ಮೊಹಮ್ಮದ್. ಬೇನಾಮಿ ಕಂಪನಿಗಳಿಂದ ಅಕ್ರಮ ಹಣ ವರ್ಗಾವಣೆ ಆಗಿರುವಂತಹ ಗುನಾಮಿ ಕೂಡ ಇಡಿಗೆ ಇತ್ತು. ಇವೆಲ್ಲದರ ಬಗ್ಗೆ ಡೀಟೇಲ್ಸ್ ಕೊಡೋದಕ್ಕೆ ನಮ್ಮ ರಿಪೋರ್ಟರ್ ಗಂಗಾಧರ್ ಈಗ ಫೋನ್ ಸಂಪರ್ಕದಲ್ಲಿದ್ದಾರೆ. ಗಂಗಾಧರ್, ಬೇನಾಮಿಯಾಗಿ ಡ್ರಗ್ ಪೆಡ್ಲರ್ ಬಳಸಿದ್ರನ್ನ ಅಂದ್ರೆ ನಾವು ಒಂದು ಗಮನಿಸ್ತಾ ಇದ್ದೀವಿ, ಈವೆಂಟ್ ಮ್ಯಾನೇಜ್ಮೆಂಟ್ ರೀತಿಯಲ್ಲಿ ಬಳಸಿಕೊಂಡು ಅನಂತರದಲ್ಲಿ ಅಕ್ರಮ ಹಣ ವರ್ಗಾವಣೆ ಮಾಡಿರುವ ಹಿನ್ನೆಲೆಯಲ್ಲಿ ಯಾವ ರೀತಿಯಾಗಿ ಬೇನಾಮಿಯ ವಿಚಾರವನ್ನ ಇಡಿ ಕಲೆಕ್ಟ್ ಮಾಡಿದೆ?
ಎಸ್ ನಮಿತಾ ಜೈನ್, ಅಂದ್ರೆ ಈಗ ಅಕ್ರಮ ಹಣ ಗಳಿಕೆ ಒಂದು ಆರೋಪ, ವರ್ಗಾವಣೆ ಆರೋಪ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಇಡಿ ಅಧಿಕಾರಿಗಳು ದಿನೇಶ್ ಕೊಡಿಯೇರನ್ನ ಈಗ 5 ದಿನಗಳ ಕಾಲ ಕಸ್ಟಡಿಗೆ ತೆಗೆದುಕೊಂಡು ವಿಚಾರಣೆ ನಡೆಸಿದ್ರು. ಈ ಸಂದರ್ಭದಲ್ಲಿ 2ನೇ ತಾರೀಕು ಆತನನ್ನ ಮತ್ತೆ ಕಸ್ಟಡಿಗೆ ಪಡೆಯುವಂತ ಸಂದರ್ಭದಲ್ಲಿ ಇಡಿ ಅಧಿಕಾರಿಗಳು ರಿಮೈಂಡ್ ಒಂದು ಅಪ್ಲಿಕೇಶನ್ ಕೋರ್ಟ್ಗೆ ಸಲ್ಲಿಕೆ ಮಾಡಿದಾಗ ಆ ಒಂದು ಅಪ್ಲಿಕೇಶನ್, ಒಂದು ರಿಮೈಂಡ್ ಅಪ್ಲಿಕೇಶನ್ ಅಲ್ಲಿ ಈಗ ನಾವು ನಮ್ಗೆ ಆ ಒಂದು News18 Kannada ಕ್ಕೆ ಆ ಅಪ್ಲಿಕೇಶನ್ ಅಂದ್ರೆ ಆ ಪ್ರತಿ ಸಿಕ್ಕಿರುವಂತದ್ದು, ಆ ಪ್ರತಿಯಲ್ಲಿ ಸಾಕಷ್ಟು ಏನು ಬೇನಾಮಿ ಅಂದ್ರೆ ಇಡಿ ದಿನೇಶ್ ಕೊಡಿಯೇರಿಗೆ ಇಷ್ಟು ಬೇನಾಮಿ ಇತ್ತು, ಬೇನಾಮಿ ಮೂಲಕ ಯಾವ ತರ ವ್ಯವಹಾರಗಳನ್ನ ಮಾಡ್ತಾ ಇದ್ದಾರೆ ಅದ್ರ ಬಗ್ಗೆ ಅದರಲ್ಲಿ ಉಲ್ಲೇಖವನ್ನ ಮಾಡಿದ್ದಾರೆ. ಅಂದ್ರೆ ಈಗಾಗಲೇ NCB ಅಧಿಕಾರಿಗಳು ಬಂಧನ ಮಾಡಿರುವಂತಹ ಇಬ್ಬರು ಅನೂಪ್ ಮೊಹಮ್ಮದ್ ಮತ್ತೆ ಇವರು ರಿಜೇಶ್ ಇವರು ಏನಿದ್ದಾರೆ, ಇವರಿಬ್ಬರು ಕೂಡ ಇವರು ಬಿನೇಶ್ ಕೊಡಿಯೇರಿಗೆ ಬೇನಾಮಿ ಆಗಿದ್ರು. ಅದೇ ಇವರ ಒಂದು ಹೆಸರಲ್ಲಿ ಎರಡು ಇವೆಂಟ್ಸ್ ಮ್ಯಾನೇಜ್ಮೆಂಟ್ ಕಂಪನಿಗಳನ್ನ ತೆರೆದು ಆ ಒಂದು ಕಂಪನಿಗಳ ಮೂಲಕ ಆ ಹಣ ವರ್ಗಾವಣೆ ಮಾಡಿರುವಂತಹ ಆರೋಪ ಕೂಡ ಇರುವಂತದ್ದು. ಅದಲ್ಲದೆ ಲತೀಫ್ ಅನ್ನೋ ಹೆಸರಲ್ಲಿ ಆತನ ಹೆಸರಲ್ಲಿ ಕೂಡ ಒಂದು ಬೇನಾಮಿ ಇದರಲ್ಲಿ ಹಣ ವರ್ಗಾವಣೆ ಮಾಡಿರುವಂತದ್ದು, ಅಂದ್ರೆ ನಾರ್ಕೋಟಿಕ್ಸ್ ಮೂಲಕ ಬಂದಂತಹ ಒಂದಷ್ಟು ಹಣವನ್ನ ಅದರಲ್ಲಿ ಅವರ ಒಂದು ಫಂಡ್ ಅಲ್ಲಿ ಇರುವಂತ ಬಗ್ಗೆ ಕೂಡ ಒಂದಷ್ಟು ಮಾಹಿತಿ ಅದರಲ್ಲಿ ಉಲ್ಲೇಖವನ್ನ ಮಾಡಿದ್ದಾರೆ. ಈ ಮೂಲಕ ನೋಡೋದಾದ್ರೆ ದಿನೇಶ್ ಕೊಡಿಯೇರಿ ಬೇನಾಮಿ ಮೂಲಕ ಯಾವ ರೀತಿ ಅಕ್ರಮವಾಗಿ ಹಣ ವರ್ಗಾವಣೆ ಆಗಿರ್ಬೋದು, ಬೇರೆ ರೀತಿ ಚಟುವಟಿಕೆಗಳನ್ನ ನಡೆಸ್ತಾ ಇದ್ರು ಅಂತ. ಅದಲ್ಲದೆ ಬ್ಯಾಂಕ್ ನಲ್ಲಿದ್ದಂತಹ ಹಣಕ್ಕೂ ಮತ್ತೆ IT return ಒಂದು 8 ವರ್ಷಗಳ ಒಂದು ತಾಳೆಯನ್ನ ಮಾಡಿದ್ದಾರೆ. ಅದರಲ್ಲೂ ಕೂಡ ಸಾಕಷ್ಟು ವ್ಯತ್ಯಾಸಗಳು ಕೂಡ ಕಂಡು ಬಂದಿರುವಂತದ್ದು. ಬ್ಯಾಂಕ್ ನಲ್ಲಿರುವ ಹಣ ಸಾಕಷ್ಟಿದ್ರು ಕೂಡ ಆ ಲಕ್ಷ ಇದ್ರು ಕೂಡ ಇಲ್ಲಿ IT returns ಅಲ್ಲಿ ತೋರಿಸುವುದು ಸಾಕಷ್ಟು ಕಡಿಮೆ ಅಮೌಂಟ್. ಅದನ್ನೆಲ್ಲ ಕೂಡ ಈಗ ಇಡಿ ಅಧಿಕಾರಿಗಳ ತಾಳೆ ಮಾಡಿ ಆ ಒಂದು ರಿಮೈಂಡ್ ಅಪ್ಲಿಕೇಶನ್ ಎಲ್ಲ ಕೂಡ ಉಲ್ಲೇಖವನ್ನ ಮಾಡಿದ್ದಾರೆ. ಈ ಮೂಲಕ ನೋಡೋದಾದ್ರೆ ಈಗ SIT ಅಧಿಕಾರಿಗಳು ಬಂಧನ ಮಾಡಿರುವಂತಹ ಇಬ್ಬರು ಆರೋಪಿಗಳು ಏನಿದ್ದಾರೆ, ಅವ್ರ ಡ್ರಗ್ಸ್ ಪೆಡ್ಲರ್ಗಳೇನಾಗಿದ್ದಾರೆ, ಅವರಿಬ್ಬರು ಕೂಡ ಬೇನಾಮಿಯಾಗಿ ದಿನೇಶ್ ಕೊಡಿಯೇರಿಗೆ ಒಂದು ಕೆಲಸವನ್ನ ಮಾಡ್ತಾ ಇದ್ರು. ಇವರಿಬ್ಬರು ಕೂಡ ಒಂದು ಡೈರೆಕ್ಟರ್ಸ್ ಆಗಿ ಆ ಒಂದು ಇವೆಂಟ್ ಮ್ಯಾನೇಜ್ಮೆಂಟ್ ನ ಕೆಲಸ ಮಾಡಿ, ರಿಹಾನಾ ಮತ್ತೆ ಯೋಶ್ ಕಂಪನಿ ಏನಿದ್ದಾರೆ, ಎರಡು ಇವೆಂಟ್ ಕಂಪನಿಗಳ ಒಂದು ಡೈರೆಕ್ಟರ್ಸ್ ಆಗಿದ್ರು. ಅದರಲ್ಲಿ ಆ ಮೂಲಕ ಒಂದು ಬೇನಾಮಿಯಾಗಿ ಇತ್ತು ಅನ್ನೋದ್ರ ಬಗ್ಗೆ ಈಗ ಆ ಒಂದು ಉಲ್ಲೇಖವನ್ನ ಮಾಡಿರುವಂತದ್ದು. Navita Jain.
Thank you Gangadhar ಡೀಟೇಲ್ಸ್ಗೆ. ದೀಪಾವಳಿ ಹಬ್ಬಕ್ಕೆ ಪಟಾಕಿ ನಿಷೇಧ ಹಿನ್ನೆಲೆಯಲ್ಲಿ ಸರ್ಕಾರದ ನಿರ್ಧಾರಕ್ಕೆ ಪಟಾಕಿ ಮಾರಾಟಗಾರರು ಈಗ ಆಕ್ರೋಶವನ್ನ ವ್ಯಕ್ತಪಡಿಸುತ್ತಿದ್ದಾರೆ. ಮೈಸೂರಲ್ಲೂ ಪಟಾಕಿ ಮಾರಾಟಗಾರರು ಸರ್ಕಾರದ ನಿರ್ಧಾರಕ್ಕೆ ತೀವ್ರ ಆಕ್ಷೇಪವನ್ನ ವ್ಯಕ್ತಪಡಿಸಿದ್ದಾರೆ. ಈಗಾಗಲೇ ಮೈಸೂರಿನ ಜೆಕೆ ಮೈದಾನದಲ್ಲಿ ಮಳಿಗೆಗಳನ್ನ ನಿರ್ಮಾಣ ಮಾಡಿದ್ರು ಪಟಾಕಿ ವ್ಯಾಪಾರಸ್ಥರು. ಆದ್ರೆ ಕೊನೆ ಮೂಮೆಂಟ್ ಅಲ್ಲಿ ಎಲ್ಲಾ ತಯಾರಿಗಳು ಆದ್ಮೇಲೆ ಈಗ ಪಟಾಕಿ ನಿಷೇಧವನ್ನ ಸರ್ಕಾರ ಹೇರಿರೋದು ವ್ಯಾಪಾರಸ್ಥರ ಆಕ್ರೋಶಕ್ಕೆ ಕಾರಣ ಆಗಿದೆ. ಒಂದು ವೇಳೆ ಪಟಾಕಿಯನ್ನ ನಿಷೇಧ ಮಾಡಬೇಕಾಗಿದ್ರೆ ಮೊದಲೇ ಮಾಡಬೇಕಾಗಿತ್ತು. ಎಲ್ಲಾ ಸಿದ್ಧತೆಗಳನ್ನ ಮಾಡಿಕೊಂಡು ಪಟಾಕಿಯನ್ನ ತಂದು ನಾವು ಎಲ್ಲಾ ರೀತಿಯಾದಂತಹ ಅದಕ್ಕೆ ಇನ್ವೆಸ್ಟ್ ಮಾಡಿದ ಮೇಲೆ ಈಗ ಪಟಾಕಿ ನಿಷೇಧ ಮಾಡಿರೋದು ಈಗ ವ್ಯಾಪಾರಸ್ಥರ ಆಕ್ರೋಶಕ್ಕೆ ಕಾರಣವಾಗಿದೆ.
ದೀಪಾವಳಿಯನ್ನು ಸಹ ರಾಜ್ಯಾದ್ಯಂತ ಸರಳವಾಗಿ ಆಚರಿಸಬೇಕು, ಜೊತೆಗೆ ಪಟಾಕಿಯನ್ನು ನಿಷೇಧ ಮಾಡಬೇಕು ಅನ್ನೋ ನಿರ್ಧಾರ ಮಾಡಿದೆ. ಈ ಹಿನ್ನೆಲೆಯಲ್ಲಿ ಮೈಸೂರಿನಲ್ಲಿ ಪಟಾಕಿ ವ್ಯಾಪಾರಸ್ಥರೆಲ್ಲರೂ ಸಹ ಆತಂಕವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ನಾವೀಗ ಮೈಸೂರಿನ JK ಮೈದಾನದಲ್ಲಿ ನಿಂತಿದ್ದೇವೆ. ಈ ಒಂದು JK ಮೈದಾನ ಪಟಾಕಿ ವ್ಯಾಪಾರಕ್ಕೆ ಸಾಕಷ್ಟು ಪ್ರಸಿದ್ಧಿಯನ್ನು ಪಡೆದಿರುವಂತಹ ಸ್ಥಳ. ಇದು ಅಧಿಕೃತವಾಗಿ ಮೈಸೂರು ಮಹಾನಗರ ಪಾಲಿಕೆ ಹಾಗೂ ಜಿಲ್ಲಾಡಳಿತ ಪಟಾಕಿ ವ್ಯಾಪಾರಕ್ಕೆ ಅನುವು ಮಾಡಿಕೊಡುವಂಥ ಮತ್ತು ಅನುಮತಿ ಕೊಟ್ಟು ವ್ಯಾಪಾರಸ್ಥ ಮಾಡುವಂಥ ಜಾಗ. ಈ ಜಾಗದಲ್ಲಿ ಕನಿಷ್ಠ 15ರಿಂದ 20 ಅಥವಾ 20ಕ್ಕಿಂತ ಹೆಚ್ಚು ಮಳಿಗೆಗಳಿರ್ತವೆ. ಅವರೆಲ್ಲರೂ ಸಹ ಎಲ್ಲ ರೀತಿಯಾದಂಥ ಅನುಮತಿಗಳನ್ನು ಪಾಲಿಕೆಯಿಂದ ಇರ್ಬೋದು, ಜಿಲ್ಲಾಡಳಿತದಿಂದ ಇರ್ಬೋದು ಮತ್ತು ಅಗ್ನಿಶಾಮಕದಿಂದ ದಳದಿಂದ ಇರ್ಬೋದು, ಎಲ್ಲ ರೀತಿಯ ಅನುಮತಿಯನ್ನು ಪಡೆದು ಮುಂಜಾಗ್ರತಾ ಕ್ರಮಗಳನ್ನು ಕೊಂಡು ಪಟಾಕಿಯನ್ನು ಮಾರಾಟ ಮಾಡ್ತಾರೆ. ಆದರೆ ಈ ವರ್ಷ ಏಕಾಏಕಿ ಪಟಾಕಿ ಮಾರಾಟವನ್ನು ನಿಷೇಧ ಮಾಡಿರೋದು ಈ ಎಲ್ಲ ವ್ಯಾಪಾರಸ್ಥರಲ್ಲೂ ಸಹ ಆತಂಕವನ್ನು ತಂದಿದೆ. ಆದರೆ ದಿಢೀರಂತ ಏಕಾಏಕಿ ಕೇವಲ ಹಸಿರು ಪಟಾಕಿಗಳನ್ನು ಮಾತ್ರ ಬಳಸಿ ದೀಪಾವಳಿಯನ್ನು ಆಚರಣೆ ಮಾಡಬೇಕು ಅನ್ನೋ ಒಂದು CM ಅವರ ಆದೇಶ ಇವರೆಲ್ಲರಲ್ಲೂ ಸಹ ಆತಂಕವನ್ನು ತಂದಿದೆ. ನನ್ನ ಜೊತೆ ಪಟಾಕಿ ವ್ಯಾಪಾರಸ್ಥರು ಸಹ ಇದ್ದಾರೆ, ಅವ್ರನ್ನ ಮಾತನಾಡ್ಸೋಣ. ಸರ್, ನಿನ್ನೆ ಅಧಿಕೃತವಾಗಿ CM ಅವರು ಆದೇಶ ಮಾಡಿದ್ದಾರೆ, ಕೇವಲ ಹಸಿರು ಪಟಾಕಿಯನ್ನು ಬಳಸಬೇಕು ಈ ವರ್ಷ ಕೊರೋನಾ ಹಿನ್ನೆಲೆ ಅಂತ. ನೀವು ಏನೇನು ಸಿದ್ಧತೆ ಮಾಡ್ಕೊಂಡಿದ್ರಿ ಸರ್?
ಸರ್, ನಾವು ಕಾರ್ಪೊರೇಷನ್ಗೆ ದುಡ್ಡು ಕಟ್ಟಿ ಪಟಾಕಿ ಎಲ್ಲ ತಂದು ಆಲ್ರೆಡಿ ಎಲ್ಲ ಸ್ಟಾಕ್ ಮಾಡ್ಕೊಂಡ್ಮೇಲೆ ಈ ಥರ ಒಂದು ಆ ಥರದ ನಿರ್ಧಾರ ಕೈಗೊಂಡಿರೋದು ತುಂಬ ಖಂಡನೀಯ. ನಾವು ಪಟಾಕಿ ವ್ಯಾಪಾರಸ್ಥರು ಏನು ಮಾಡಬೇಕಾಗಿದೆ ಈ ಥರ ಎಲ್ಲ ಮಾಡಿದ್ರೆ? ಅಂದರೆ ಇವರು ಮುಂಚಿತವಾಗೇ ಒಂದು ತಿಂಗಳಿಂದ, 1.5 ತಿಂಗಳು, 2 ತಿಂಗಳಿಂದ ಇದನ್ನು ಕೈಗೊಂಡಿದ್ರೆ ಏನು ನಮಗೂ ಸಮಸ್ಯೆ ಇರ್ತಿರಲಿಲ್ಲ. ನಾವು ಹೋಗಿ ಪಟಾಕಿಗೆ ಬಂಡವಾಳ ಹಾಕಿ ಪಟಾಕಿ ಎಲ್ಲ ತಂದು ಮತ್ತೆ ಈಗ ಅದನ್ನ ಎಲ್ಲಿಡೋದು, ಈ ಇಡೋದಕ್ಕೆ ಬಾಡಿಗೆ ಯಾರು ಕೊಡೋದು? ಈಗ ಕಾರ್ಪೊರೇಷನ್ಗೆಲ್ಲ ದುಡ್ಡು ಕಟ್ಟಿ ಲೈಸೆನ್ಸ್ ಎಲ್ಲ ತೊಗೊಂಡಿದ್ದೀವಿ, ಇದಕ್ಕೆ ಫೈರ್ ಸ್ಟೇಷನ್ ಕಟ್ಟಿದ್ದೀವಿ, ಎಲ್ಲ ಅದನ್ನೆಲ್ಲ ಹಿಂದಿರುಗಿಸ್ಕೊಡೋದು ಯಾರು? ಏಕ್ದಮ್ ಹಸಿರು ಪಟಾಕಿ ಮಾಡಬೇಕು ಅಂತಂದರೆ ಎಲ್ಲರೂ ಏಕ್ದಮ್ ಅದನ್ನು ಎಲ್ಲಿಂದ ತರ್ತಾರೆ? ಒಂದು ಸ್ಟಾಲಲ್ಲಿರುತ್ತೆ, ಒಂದು ಸ್ಟಾಲಲ್ಲಿರಲ್ಲ, ಮತ್ತೆ ಗಲಾಟೆ ಆಗ್ತದೆ. ಈ ಥರ ಪಟಾಕಿ ವ್ಯಾಪಾರಸ್ಥರ ಮೇಲೆ ಇದೊಂದು ಗದಾಪ್ರಹಾರ ಆಗಿದೆ. ದಯವಿಟ್ಟು ನಿಮ್ಮ ನಿರ್ಧಾರನ ಮರುಪರಿಶೀಲಿಸಬೇಕು.
ಸಹಜವಾಗಿ ಸರ್, ನೀವೊಂದು ಪಟಾಕಿ ವ್ಯಾಪಾರ ಮಾಡೋದಕ್ಕೆ ಎಷ್ಟು ದಿನ ವ್ಯಾಪಾರ ಮಾಡ್ತೀರಾ ದೀಪಾವಳಿ ಸಂದರ್ಭದಲ್ಲಿ, ಮತ್ತೆ ಅದಕ್ಕೆ ಪ್ರಿಪ್ರೇಷನ್ ಎಷ್ಟು ದಿನದ ಹಿಂದೆ ಆಗಿರುತ್ತೆ?
ಸರ್, ಪಟಾಕಿ ತರಬೇಕು ಅಂದರೆ ಆಲ್ರೆಡಿ ಒಂದು 6 ತಿಂಗಳ ಹಿಂದೆಯಿಂದನೂ ನಾವು ಪ್ರಿಪ್ರೇಷನ್ ಮಾಡ್ಕೊಂಡಿರ್ತೀವಿ. ಬುಕ್ಕಿಂಗು, ಅಡ್ವಾನ್ಸ್ ಕೊಟ್ಟೋದು, ಅಲ್ಲಿಂದ ತರೋದು, ಇದೆಲ್ಲ ಒಂದು 6 ತಿಂಗಳಿಂದನೂ ಪ್ರಿಪ್ರೇಷನ್ ನಡೀತಾ ಇರುತ್ತೆ. ಬಟ್ ಲಾಕ್ಡೌನ್ ಇದ್ದಿದ್ದರಿಂದ ಏನಾಗಿದೆ, ಈಗ ಒಂದು 2-3 ಮಂತ್ಸಿಂದ ಸ್ವಲ್ಪ ಎಲ್ಲ ಓಡಾಟ ಕಡಿಮೆ ಮಾಡಿದ್ದರಿಂದ 3 ತಿಂಗಳಿಂದನೂ ಇದ್ರ ಸಿದ್ಧತೆ ಮಾಡ್ಕೊಳ್ತಿದ್ವು. ಈಗೇನಾಗಿದೆ ಅಂದರೆ ಎಲ್ಲ ಸಿದ್ಧತೆ ಮಾಡ್ಕೊಂಡಾದ್ಮೇಲೆ ಕಡೆ ಕ್ಷಣದಲ್ಲಿ ಈ ಥರ ಮಾಡಿದ್ದಾರೆ. ನಮಗೆ ಪಟಾಕಿ ವ್ಯಾಪಾರ ನಡೆಯೋದೇ 2-3 ಡೇಸು. ಒಬ್ಬ ಪಟಾಕಿ ವ್ಯಾಪಾರಸ್ಥದ ಮೇಲೆ ಇದೊಂಥರ ಒಂದು ತಂದು ಒಂದು ದೊಡ್ಡ ಬಂಡೆಕಲ್ನ ಅವ್ರ ತಲೆ ಮೇಲೆ ಒರೆಸ್ದಂಗೆ ಆಗಿದೆ. ದಯವಿಟ್ಟು ಈ ನಿರ್ಧಾರ ತುಂಬ ಶೋಚನೀಯ ಪರಿಸ್ಥಿತಿಗೆ ತಳ್ಳಿದೆ ಪಟಾಕಿ ವ್ಯಾಪಾರಸ್ಥರನ್ನ ಸರ್.
ಇದು ಪಟಾಕಿ ವ್ಯಾಪಾರಸ್ಥರ ಸ್ಪಷ್ಟವಾದ ಮತ್ತು ಬೇಸರದ ಮಾತುಗಳು ಅಂತ ಹೇಳ್ಬೋದು. ಮಧು ಜೊತೆ ಪಟ್ಟಪ್ಪ, News18 Kannada, Mysuru.
ಹೀಗೆ ಯಾವುದೇ ಪ್ರಮುಖ ಸುದ್ದಿಗಳ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನ ನೀವು ತಿಳ್ಕೋಬೇಕು ಅನ್ನೋದಾದ್ರೆ news18kannada.comಗೆ ಲಾಗಿನ್ ಮಾಡಿದ್ರೆ ಎಲ್ಲಾ ಮಾಹಿತಿಗಳು ನಿಮಗೆ ಕ್ಷಣ ಮಾತ್ರದಲ್ಲಿ ಲಭ್ಯವಾಗುತ್ತೆ. ಈಗ ಒಂದು ಚಿಕ್ಕ ಬ್ರೇಕ್ ಆದ್ಮೇಲೆ ಇನ್ನಷ್ಟು ಅಪ್ಡೇಟ್ಸ್. 350 ವರ್ಷಗಳ 20,000ಕ್ಕೂ ಹೆಚ್ಚು ಜನ ಸೇರ್ತಾರೆ. ಇವರೆಲ್ಲ ಭಿಲ್, ಭಿಲಾಲ ಹಾಗೂ ಪತ್ಲಿಯ ಜನಾಂಗದವರು. ಇವರೆಲ್ಲ ದಶಕಗಳ ಕಾಲ ಜಲ ಸಂಕಟವನ್ನ ಎದುರಿಸಿದ್ದಾರೆ. 2006ರಲ್ಲಿ ಈ ಸಮುದಾಯ ಹಿಂದೆಂದೂ ಕಾಣದಷ್ಟು ದೊಡ್ಡ ಜಲಕಂಟಕವನ್ನೇ ಎದುರಿಸಿದೆ. ಈ ವೇಳೆ ಅವರೆಲ್ಲ ಸೇರಿ ಅಂತರ್ಜಲ ಹೆಚ್ಚಿಸಲು ಪಣ ತೊಟ್ಟರು. ಇದಕ್ಕಾಗಿ ಇಡೀ ಸಮುದಾಯದಲ್ಲಿ ಉಚಿತ ಸೇವೆಗೆ ಕರೆ ನೀಡಲಾಯಿತು. ಪರಿಣಾಮ ಜುಬುವಾದ ಜಲಸ್ಥಿತಿಯೇ ಬದಲಾಗಿದೆ.
पानी नहीं होने के कारण से बच्चों की पढ़ाई छुड़ाना पड़ती है, घर में ताला लगाना पड़ता है, मजदूरी पे जाना पड़ता है, वहाँ बीमारियाँ, एक्सीडेंट, घटनाएं होकर साथ में आती है। तो हम सब युवाओं को यह बात ध्यान में है कि झाबुआ में अगर पानी की व्यवस्था होती है तो एक बड़ा परिवर्तन झाबुआ में लाया जा सकता है। तो गांव के बड़े बुजुर्गों ने सुझाव दिया कि हम जब छोटी उम्र के थे, हमारे जो पूर्वज थे, वे ऐसे सब काम, जब भी ऐसे कोई संकट गांव में आता था तो वह हलमे के आयोजन कर अब संकट से निकलवाते थे। तो सूखा यहाँ की बड़ी समस्या है और निदान पानी ही है उसका। तो क्यों ना हम इस पानी की बड़ी समस्या के समाधान के लिए हलमा का पुनर्जागरण करें और इस काम को आगे बढ़ाएं। तो फिर 2009-10 में पहला हलमा हुआ।
Each year, invitations are sent to every village, and the people gather to build groundwater recharging structures together in what is a group learning and action-packed event. They understand the techniques of recharging and harvesting rainwater as they build structures shoulder to shoulder.
वहाँ से हमने संकल्प लिया कि हम हमारे गांव में जाकर एक तालाब का निर्माण करेंगे।
70 से 65 लोग प्रतिदिन काम किया और 40 से 45 दिन में ये तालाब बना।
इस तालाब से 30 से 35 किसान लाभान्वित हो रहे हैं।
ಹುತಾತ್ಮ ಸೈನಿಕರನ್ನ ಸ್ಮರಿಸೋದರ ಜೊತೆಗೆ ನಮ್ಮ ಜೊತೆ ಇರುವಂತಹ ವೀರ ಸೈನಿಕರಿಗೆ ಗೌರವ ಕೊಡೋದು ಕೂಡ ಅಷ್ಟೇ ಇಂಪಾರ್ಟೆಂಟ್. ಎಲ್ಲಾ ಭಾರತೀಯರ ಜವಾಬ್ದಾರಿ ಕೂಡ ಇದು. ಅಂತೆಯೇ ಗಣ್ಯರು, ನಟ ನಟಿಯರು ಕೂಡ ಅವರೆಲ್ಲರಿಗೂ ಸಲಾಂ ಅಂತಾರೆ. ಆ ಪೈಕಿ ಕನ್ನಡ ಸಿನಿಮಾದ ನಟಿ ಹರಿಪ್ರಿಯಾ ಸೆಲ್ಯೂಟ್ ಹೇಳಿದ್ದು ಹೀಗೆ.
ಹಾಯ್, ಎಲ್ಲರಿಗೂ ನಮಸ್ಕಾರ. News18 ಅವ್ರಿಗೆ thanks ಹೇಳಬೇಕು, because Jai Hind Samman ಅಂತ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ನಾವಿಷ್ಟು ಸೇಫ್ ಆಗಿ, ಇಷ್ಟು ಪ್ರೊಟೆಕ್ಟೆಡ್ ಆಗಿ ನಾವಿಲ್ಲಿ ಇದ್ದೀವಿ ಅಂತಂದರೆ ಸೋಲ್ಜರ್ಸ್ ನಮ್ಮನ್ನು ಅಲ್ಲಿ ಕಾಯ್ತಾ ಇದ್ದಾರೆ, ಅದಕ್ಕೇ. ಸೊ ಅವ್ರ ಬಗ್ಗೆ ನಮಗೆ ಸಾಕಷ್ಟು ಇನ್ಫಾರ್ಮೇಷನ್ ಕೊಡ್ತಾ ಇದ್ದಾರೆ, ಅವ್ರ ಬಗ್ಗೆ ಪ್ರೋಗ್ರಾಮ್ ಮಾಡ್ತಾ ಇದ್ದಾರೆ. ಸೊ ನಮಗೆ ಇನ್ನೂ ಹೆಚ್ಚು ಡೀಟೇಲ್ಸ್ ಗೊತ್ತಾಗುತ್ತೆ, ಅವರು ಯಾವ ರೀತಿ ಅವ್ರ ಫ್ಯಾಮ್ಲಿನ ಬಿಟ್ಟು ಅಲ್ಲಿ ಹೋಗಿ they are helping us out ಅಂತ. So News18 Kannada, you are doing a great job. ಇದೇ ರೀತಿ ಮುಂದುವರಿಸಿ ಅಂತ ಹೇಳ್ತೀನಿ. Thank you. Hi, ಎಲ್ಲರಿಗೂ ನಮಸ್ಕಾರ. News18 ಅವ್ರಿಗೆ thanks ಹೇಳಬೇಕು, because Jai Hind Samman ಅಂತ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ನಾವಿಷ್ಟು ಸೇಫ್ ಆಗಿ, ಇಷ್ಟು ಪ್ರೊಟೆಕ್ಟೆಡ್ ಆಗಿ ನಾವಿಲ್ಲಿ ಇದ್ದೀವಿ ಅಂತಂದರೆ ಸೋಲ್ಜರ್ಸ್ ನಮ್ಮನ್ನು ಅಲ್ಲಿ ಕಾಯ್ತಾ ಇದ್ದಾರೆ, ಅದಕ್ಕೇ. ಸೊ ಅವ್ರ ಬಗ್ಗೆ ನಮಗೆ ಸಾಕಷ್ಟು ಇನ್ಫಾರ್ಮೇಷನ್ ಕೊಡ್ತಾ ಇದ್ದಾರೆ, ಅವ್ರ ಬಗ್ಗೆ ಪ್ರೋಗ್ರಾಮ್ ಮಾಡ್ತಾ ಇದ್ದಾರೆ. ಸೊ ನಮಗೆ ಇನ್ನೂ ಹೆಚ್ಚು ಡೀಟೇಲ್ಸ್ ಗೊತ್ತಾಗುತ್ತೆ, ಅವರು ಯಾವ ರೀತಿ ಅವ್ರ ಫ್ಯಾಮ್ಲಿನ ಬಿಟ್ಟು ಅಲ್ಲಿ ಹೋಗಿ they are helping us out ಅಂತ. So News18 Kannada, you are doing a great job. ಇದೇ ರೀತಿ ಮುಂದುವರಿಸಿ ಅಂತ ಹೇಳ್ತೀನಿ. Thank you. Hi, ಎಲ್ಲರಿಗೂ ನಮಸ್ಕಾರ. News18 ಅವ್ರಿಗೆ thanks ಹೇಳಬೇಕು, because Jai Hind Samman ಅಂತ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ನಾವಿಷ್ಟು ಸೇಫ್ ಆಗಿ, ಇಷ್ಟು ಪ್ರೊಟೆಕ್ಟೆಡ್ ಆಗಿ ನಾವಿಲ್ಲಿ ಇದ್ದೀವಿ ಅಂತಂದರೆ ಸೋಲ್ಜರ್ಸ್ ನಮ್ಮನ್ನು ಅಲ್ಲಿ ಕಾಯ್ತಾ ಇದ್ದಾರೆ, ಅದಕ್ಕೇ. ಸೊ ಅವ್ರ ಬಗ್ಗೆ ನಮಗೆ ಸಾಕಷ್ಟು ಇನ್ಫಾರ್ಮೇಷನ್ ಕೊಡ್ತಾ ಇದ್ದಾರೆ, ಅವ್ರ ಬಗ್ಗೆ ಪ್ರೋಗ್ರಾಮ್ ಮಾಡ್ತಾ ಇದ್ದಾರೆ. ಸೊ ನಮಗೆ ಇನ್ನೂ ಹೆಚ್ಚು ಡೀಟೇಲ್ಸ್ ಗೊತ್ತಾಗುತ್ತೆ, ಅವರು ಯಾವ ರೀತಿ ಅವ್ರ ಫ್ಯಾಮ್ಲಿನ ಬಿಟ್ಟು ಅಲ್ಲಿ ಹೋಗಿ they are helping us out ಅಂತ. So News18 Kannada, you are doing a great job. ಇದೇ ರೀತಿ ಮುಂದುವರಿಸಿ ಅಂತ ಹೇಳ್ತೀನಿ. Thank you.
Jai Hind ಸನ್ಮಾನ ಕಾರ್ಯಕ್ರಮದ ಪ್ರಾಯೋಜಕರು co powered by AB Properties ಮತ್ತು ಬೆನಕಾ ಗೋಲ್ಡ್, ಸ್ಪೆಷಲ್ ಪಾರ್ಟ್ನರ್ ನಮ್ಮ 11, health partner Satpushti Noni, beverage partner Kothas coffee. ಇವಿಷ್ಟೇ ಹೊತ್ತಿನ ಪ್ರಮುಖ ಸುದ್ದಿ. ನೋಡ್ತಾ ಇರಿ News18 Kannada. ಜಾಲ ನಮ್ಮದು, ಬಲ ನಿಮ್ಮದು.